ನಮಸ್ಕಾರ ಸ್ನೇಹಿತರೆ, ನಾವು ಕೆಲವೊಂದು ಟೈಮ್ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಜ್ವರ ಬಿಡ್ತಿರಲ್ಲ, ಶಿರಾಪ್ ಹಾಕಿದ್ರು ಬಿಡ್ತಿರಲ್ಲ. ಅಂಥ ಟೈಮಲ್ಲಿ ನಾನೊಂದು ಟಿಪ್ಸ್ ಹೇಳ್ತೀನಿ, ಫಾಲೋ ಮಾಡಿ. ಒಂದು ವೀಳ್ಯದೆಲೆ, ದೊಡ್ಡ ಪತ್ರೆ ಸ್ವಲ್ಪ, ತುಳಸಿ, ಒಂದು ಒಣಮೆಣಸು ಮತ್ತು ಮಳೆಕಾಳು ಸೊಪ್ಪು. ಇದು ಹಳ್ಳಿ ಕಡೆ ಸಿಗತ್ತೆ, ಪಾಟ್ನಲ್ಲೂ ಸಹ ಬೆಳೆಸ್ಕೊಬೋದು. ಇಷ್ಟನ್ನೆಲ್ಲ ಸೇರಿಸಿ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಬಿಸಿ ಮಾಡ್ಕೋಬೇಕು ಸ್ವಲ್ಪ ಹಂಗೆ ಹಂಗೆ ವೀಳ್ಯದೆಲೆ ಹಂಗೆಲ್ಲ ಫೋಲ್ಡ್ ಮಾಡಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನನ್ನ ಮಗಂಗೆ ಹುಷಾರಿಲ್ಲದೆ ಹೋದರೆ ನಾನು ಜಾಸ್ತಿ ಇದೇ ಮಾಡೋದು. ನನ್ನ ಮಗಂಗೆ ಬೇಗ ಕ್ಯೂರ್ ಆಗ್ತತೆ. ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ ಸ್ನೇಹಿತರೆ. ದಯವಿಟ್ಟು ಈ ಟಿಪ್ಸ್ ಫಾಲೋ ಮಾಡಿ, ನೀವೇ ನನಗೆ ಕಮೆಂಟ್ ಮಾಡ್ತೀರ ಟಿಪ್ಸ್ ಚೆನ್ನಾಗಿದೆ ಮೇಡಮ್ ಅಂತ.
ಏನಂದೆ?
ಓಕೆನಾ? ನೋಡಿ, ನಾನು ಚೆನ್ನಾಗಿ ಅದನ್ನು ಮಸ್ತ್ ಬಿಟ್ಟು ಫಿಲ್ಟ್ರ್ ಮಾಡಿ ರಸ ಎತ್ಕೊಂಡಿದ್ದೀನಿ. ಅದು ನಾನು ನಮ್ಮ ಪಾಪುಗೆ ಇವಾಗ ಹಾಕ್ತೀನಿ. ಸ್ನೇಹಿತರೆ, ನಾನು ಪಾಪುಗೆ ಹಾಕ್ತಾಯಿದ್ದೀನಿ. ಕುಡ್ದಾದ್ಮೇಲೆ ಸ್ವಲ್ಪ ಬೆಲ್ಲ ತಿಂತಾನೆ. ಯಾಕೆ ಅಂದರೆ ಸ್ವಲ್ಪ ಕಹಿ, ತುಂಬ ಕಹಿ ಇರುತ್ತೆ, ಹಾಗಾಗಿ. ಆದರೆ ಆದಷ್ಟು ಬೇಗ ಜ್ವರ, ಯಾವುದೇ ಥರ ಕಫ, ಕೆಮ್ಮು, ಶೀತ ಏನೇ ಇದ್ದರೂ ಬೇಗ ವಾಸಿ. ನಮ್ಮ ಮನೇಲಿ ಯಾವಾಗಲೂ ಈ ಮಳೆಕಾಳು ಸೊಪ್ಪು ಸ್ಟಾಕಲ್ಲಿರುತ್ತೆ. ನಾನು ಊರಿಂದ ಬರ್ಬೇಕಾದ್ರೆ ತೊಗೊಬಂದಿರ್ತೀನಿ. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನೆಕ್ಸ್ಟ್ ಟಿಪ್ಸ್ ಮಾಡೋಕ್ಕೆ ಸಹಕಾರ ಆಗುತ್ತೆ. Thank you ಸ್ನೇಹಿತರೆ. Thanks for watching friends.